ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾಗಿ ಅಫ್ಸರ್ ಮಿಯಾ ಆಯ್ಕೆ. ಸರ್ಕಾರದ ಗ್ಯಾರಂಟಿಗಳು ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ಆಯಾ ತಾಲೂಕು ಜಿಲ್ಲೆಗಳಿಗೆ ಅಧ್ಯಕ್ಷರ ನೇಮಕಾತಿ ನಡೆದಿದ್ದು, ಹುಮ್ನಾಬಾದ್ನಿಂದ ಹಿರಿಯ ಮುಖಂಡ ಅಫ್ಸರ್ ಮಿಯಾ ಅವರನ್ನು ಆಯ್ಕೆ ಮಾಡಿ ಸರ್ಕಾರ ಆದೇಶ ಹೊರಡಿಸಿರುವ ಹಿನ್ನೆಲೆಯಲ್ಲಿ ಮುಖಂಡರಾದ ಸುರೇಶ್ ಘಾಂಗ್ರೆ, ಪ್ರಭು ತಾಳಮಡ್ಗಿ, ಪುರಸಭೆ ಸದಸ್ಯ ದತ್ತುಲದ್ದಿ ಸೇರಿದಂತೆ ಅನೇಕರು ಸನ್ಮಾನಿಸಿ ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅಫ್ಸರ್ ಮಿಯಾ ಅವರು, ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಕ್ಕೆ ಮಲ್ಲಿಕಾರ್ಜುನ ಖರ್ಗೆ, ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆಶಿ, ಸಚಿವ ಈಶ್ವರ್ ಖಂಡ್ರೆ, ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಮತ್ತು ವಿಧಾನ ಪರಿಷತ್ ಸದಸ್ಯರುಗಳಾದ ಭೀಮಾರಾವ್ ಪಾಟೀಲ್, ಚಂದ್ರಶೇಖರ್ ಪಾಟೀಲ್ ರವರಿಗೆ ಕೃತಜ್ಞತೆ ಸಲ್ಲಿಸಿದರು. Jk news Kannada, Humnabad. ಇದು ಭ್ರಷ್ಟರ ಪಾಲಿಗೆ ಸಿಂಹ ಸ್ವಪ್ನ.
ಎಲ್ಲರಿಗೆ ನಮಸ್ಕಾರ. ಇವತ್ತಿನ ನಮ್ಮ ತಾಲೂಕಿನ ನೂತನವಾಗಿ ನಮ್ಮ ಪಕ್ಷದ ಗ್ಯಾರಂಟಿ ಕಾರ್ಡಿನ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಅಫ್ಸರ್ ಮಿಯಾಜಿಗೆ ಅವರಿಗೆ ನಮ್ಮ ಮಾಜಿ ಸಚಿವರು ರಾಜಶೇಖರ್ ಪಾಟೀಲ್ ಮತ್ತು ಚಂದ್ರಶೇಖರ್ ಪಾಟೀಲ್, ಭೀಮರಾವ್ ಪಾಟೀಲ್ ಇಡೀ ಅವರ ಕುಟುಂಬದ ಪರಿವಾರದಿಂದ ಏನು ಇವ್ರಿಗೆ ನಮ್ಮ ತಾಲೂಕದೇನದ ಒಂದು ಗುರುತಿಸಿ ಸುಮಾರು ವರ್ಷಗಳಿಂದ ಏನು ಪಕ್ಷಕ್ಕಾಗಿ ದುಡಿತಾ ಇದ್ದಾರೆ. ಅವ್ರಿಗೇನು ಇದ್ರ ಗ್ಯಾರಂಟಿ ಕಾರ್ಡಿನ ಅಧ್ಯಕ್ಷ ಮಾಡಿದ್ದಾರೆ. ನಮ್ಮ ದಲಿತ ಸಂಘಟನಾ ಪರವಾಗಿ ಮತ್ತು ಎಲ್ಲ ನಮ್ಮ ಸಮಾಜದ ಪರವಾಗಿ ಅವರಿಗೆ ಆ, ಪಾಟೀಲ್ ಪರವಾಗಿ ಮತ್ತು ಕಾಂಗ್ರೆಸ್ ಪಕ್ಷದ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಮತ್ತು ರಾಷ್ಟ್ರೀಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರ ಇದೇನು ನಮ್ಮದು ಅಲ್ಪಸಂಖ್ಯಾತರ ಒಂದು ಅಧ್ಯಕ್ಷ ಮಾಡಿದ್ದಾರೆ. ಇಡೀ ನಮ್ಮ ತಾಲೂಕಲ್ಲ, ಇಡೀ ನಮ್ಮ ಜಿಲ್ಲೆಗೆ ಒಂದು ಗುರುತಿಸು ಮಾಡಿದ್ದಾರೆ. ಅವ್ರಿಗೆ ನಮ್ಮದು ಸಂಘಟನಾ ಪರವಾಗಿ ಮತ್ತು ಎಲ್ಲ ನಮ್ಮ ಸಮುದಾಯ ಪರವಾಗಿ ತುಂಬ ಧನ್ಯವಾದ.
ವೀಕ್ಷಕರೇ ನಮಸ್ಕಾರ. ನಾವಿವತ್ತಿನ ಹುಮನಾಬಾದ್ ತಾಲೂಕಿನಲ್ಲಿದ್ದೀವಿ. ಏನಪ್ಪಾ ಅಂದ್ರೆ ಒಂದು ಆ, ಕರ್ನಾಟಕ ಸರ್ಕಾರ ಒಂದು ಐದು ಗ್ಯಾರಂಟಿಗಳ ಯೋಜನೆಯನ್ನ ಆ, ಜಾರಿಗೆ ಮಾಡಲಾಗಿತ್ತು. ಆ ಯೋಜನೆಗಳ ಏನಪ್ಪಾ ಅಂದ್ರೆ ಒಂದು ಮ್, ಆ, ಅಧ್ಯಕ್ಷರಾಗಿ ಇವತ್ತಿನಲ್ಲಿ ಏನಪ್ಪಾ ಅಂದ್ರೆ ಬ್ಲಾಕ್ ಕಾಂಗ್ರೆಸ್ ನ ಅಧ್ಯಕ್ಷರಾಗಿರುವಂತ ಅಫ್ಸರ್ ಮಿಯಾ ಅವರಿಗೆ ಏನಪ್ಪಾ ಅಂದ್ರೆ ಇನ್ನೊಂದು ಜವಾಬ್ದಾರಿಯನ್ನ ನೀಡೋದ್ರ ಮೂಲಕವಾಗಿ ಮತ್ತೆ ಅವರಿಗೆ ಆ, ಏನಂದ್ರೆ ಅಧ್ಯಕ್ಷ ಸ್ಥಾನವನ್ನ ನೀಡಲಾಗಿದೆ. ಬನ್ನಿ, ಅವ್ರ ಜೊತೆ ಮಾತಾಡೋಣ.
ನಮಸ್ಕಾರ. ನಾನು ಇವತ್ತ ನನ್ನ ಸರ್ಕಾರದಿಂದ ಆದೇಶ ಆಗಿದೆ, ಗ್ಯಾರಂಟಿ ಅಧ್ಯಕ್ಷ ಆಗಿ ನನಗೆ ನೇಮಕ ಮಾಡಿದಾರ. ಮೊಟ್ಟ ಮೊದಲಿಗೆ ನಾನು ನಮ್ಮ ಮಾಜಿ ಮಂತ್ರಿಗಳಾದ ಶ್ರೀಮಾನ್ ರಾಜಶೇಖರ್ ಪಾಟೀಲ್ ಮತ್ತು ಎಂ- ಅದೇ ಥರ ನಮ್ಮ ಇಬ್ಬರು ಎಂ ಎಲ್ ಸಿ ಅವರಿಗೆ ಧನ್ಯವಾದ ಹೇಳ್ತಾ, ನಮ್ಮ ಮುಖ್ಯ ಲೋಕಪ್ರಿಯ ಮುಖ್ಯಮಂತ್ರಿ ಶ್ರೀಮಾನ್ ಸಿದ್ದರಾಮಯ್ಯ, ನಮ್ಮ ಕಾಂಗ್ರೆಸ್ ಅಧ್ಯಕ್ಷರು ಸಿದ್ದರಾಮ ಡಿ ಕೆ ಶಿವಕುಮಾರ್ ಅವರು, ನಮ್ಮ ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷ ಶ್ರೀಮಾನ್ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ, ಎಲ್ಲರಿಗೆ ಮತ್ತು ಈಶ್ವರ್ ಖಂಡ್ರೆ ಅವರಿಗೆ, ಎಲ್ಲರಿಗೆ ನಾನು ಧನ್ಯವಾದ ಹೇಳ್ತಾ, ಇವತ್ತ ನನಗೆ ಏನು ಜುಮೇದಾರಿ ಕೊಟ್ಟಿದಾರ, ನಾ ಇದಕ್ಕೆ ಸಂಪೂರ್ಣವಾಗಿ ಜನರಿಗೆ ಎಲ್ಲರಿಗೆ ಸೌಲಭ್ಯ ಆದಂಗ ನೋಡ್ಕೋತೀನಿ. ಯಾಕಂದ್ರೆ ಈಗ ಮೀಟಿಂಗ್ ಅದು ಕಲ್ ಕರೀಲಿಕ್ಕೆ ಪ್ರಯೋಜನ ಇಲ್ಲ. ಕೋಡ್ ಆಫ್ ಕಂಟ್ರಾಕ್ಟ್ ಕಂಟ್ರಾಕ್ಟ್ ಆಗಿದೆ. ಈಗ ಈಗಾಗಲೇ ನಮ್ಮಲ್ಲಿ ಐದು ಸ್ಟ್ಯಾಂಡ್ಗಳು ಜಾರಿಯಲ್ಲಿ ಬ- ಇದೆ. ಎಲ್ಲ ಮತ್ತೆ ಯಾರಿಗ ಆಗಿಲ್ಲ ಅಂಥವ್ರಿಗೆ ಮನಿ ಮನಿ ಓಡಾಡಿ ಯಾರ್ಯಾರಿಗೆ ಆಗಿಲ್ಲ ಅಂಥವ್ರಿಗೆಲ್ಲ ಇದು ನಮ್ಮ ಹದಿನೈದು ಜನರದು ಕಮಿಟಿ ಇದೆ. ಇದರಲ್ಲಿ ಇಒ ಏನು ಇದಾರ, ಅವ್ರು ನಮ್ಮ ಕಾರ್ಯದರ್ಶಿ ಆಗಿರ್ತಾರ. ನಾವೆಲ್ಲ ಎಲ್ಲರೂ ಕೂಡಿ ಈ ಸ್ಕೀಮು, ಸರ್ಕಾರಿ ಸ್ಕೀಮ್ ಬಡ ಜನರಿಗೆ ಮುಟ್ಟಿಸ್ಬೇಕಂತ ಕೆಲಸ ನಾನು ಮಾಡ್ತೀನಿ.
ಸರ್, ಇಲ್ಲಿವರೆಗೂ ಅಂದ್ರೆ ಏನಿದು ಐದು ಗ್ಯಾರಂಟಿಗಳನ್ನ ಯೋಜನೆ ಮಾಡಿದೆ, ಇಲ್ಲಿವರೆಗೂ ಎಷ್ಟು ಜನ ಮುಟ್ಟಿದೆ, ಇನ್ನು ಎಷ್ಟು ಜನ ಮುಟ್ಟಿದೆ?
ಹಾ, ಅದೇ ಈಗ ಡಾಟಾ ಕಲೆಕ್ಟ್ ಮಾಡಿಕೊಂಡು ಇನ್ನೂ ಒಂದು ಪ್ರೆಸ್ ಮೀಟ್ ಮಾಡಿ ತಮಗೆಲ್ಲ ತಮ್ಮ ಮುಖಾಂತರ ಜನರಿಗೆಲ್ಲ ತಿಳಿಸ್ತೀನಿ. ನಾನೀಗೆಲ್ಲ ಕಲೆಕ್ಟ್ ಮಾಡ್ಕೋತೀನಿ. ಕಲೆಕ್ಟ್ ಮಾಡ್ಕೊಂಡಿಲ್ಲ, ಇವತ್ತೇ ನನಗೆ ಚಾರ್ಜ್ ತೊಗೊಂಡಿನಿ. ನಾನು ಎಲ್ಲ ಕಲೆಕ್ಟ್ ಮಾಡಿಕೊಂಡು ತಮ್ಮ ಮುಖಾಂತರ ಈಗ ಎಷ್ಟಾಗಿದೆ, ಇನ್ನ ಎಷ್ಟು ಪೆಂಡಿಂಗ್ ಇದೆ, ಇನ್ನ ಒಂದು ವೀಕ್ ಆಗಲಿ ಫಿಫ್ಟೀನ್ ಡೇಸ್ ಒಳಗಾಗಿ ತಮ್ಮ ಮುಖಾಂತರ ನಾ ಎಲ್ಲರ ಜನರಿಗೆ ತಿಳಿಸ್ತೀನಿ.
ಸರ್, ಎಲ್ಲ ಒಂದ್ ಕಡೆ ಏನಪ್ಪಾ ಅಂದ್ರೆ ಈ ಗ್ಯಾರಂಟಿಗಳ ಗಿಮಿಕ್ ಅನ್ನ ಲೋಕಸಭೆಯಲ್ಲಿ ಏನಾದ್ರು ಮ್ಯಾಜಿಕ್ ಮಾಡುತ್ತೇನಾ ಅಂತ?
ನೂರಕ್ಕೆ ನೂರು ಟಕ್ಕ ಮಾಡುತ್ತೆ. ಹ್ಯಾಂಗ್ ಮಾಡಲ್ಲ ಹೇಳಿ? ಒಂದು ಮನೆಗೆ ಕನಿಷ್ಠ ಇಲ್ಲ ಅಂದ್ರ five to six thousand rupees benefit ಆಗ್ತಾ ಇದೆ. ಬಸ್ ಚಾರ್ಜ್ ಹೆಣ್ಮಕ್ಳಿಗೆ ಫ್ರೀ, ಲೈಟ್ ಬಿಲ್ ಫ್ರೀ ಇದೆ ಎರಡು ಸಾವಿರ ರೂಪಾಯಿ, B P L ration card free, ಎಲ್ಲ ಫ್ರೀ ಇದೆ. ಮತ್ತು ಸ್ಕಾಲರ್ಶಿಪ್ ನಮ್ಮೇನು ಹುಡುಗರಿಗೆ ಡಿಪ್ಲೊಮಾ ಅವ್ರಿಗೆ fifteen hundred, graduate three thousand ಏನು ಆಗ್ತಾ ಇದೆ. ಎಲ್ಲ ಇದು ಆಗ್ತಾ ಇದೆ. ನಮ್ಗೆ ಇದರಿಂದ ನೂರಕ್ಕೆ ನೂರು ಟಕ್ಕ ನಮ್ಮ ಪಾರ್ಟಿಗೆ ಲಾಭ ಆಗುತ್ತೆ ಲೋಕಸಭಾ ಎಲೆಕ್ಷನ್ ಅಲ್ಲಿ.
ಎಲ್ಲ ಒಂದ್ ಕಡೆ ನೋಡಿದ್ರೆ ಕಾಂಗ್ರೆಸ್ನ ಎಲ್ಲ ಕಾರ್ಯಕರ್ತರಲ್ಲಿ ಒಂದು ಖುಷಿಯನ್ನ ಮೈಸೂಸಾಗ್ತಾ ಇದೆ. ಯಾಕಂದ್ರೆ ಒಂದು ನಿಜವಾಗೂ ಕೂಡ ದುಡಿದಂತ ಕಾರ್ಯಕರ್ತನಿಗೆ ಒಂದು ಏನೋ ಒಂದು ಆ, ಜವಾಬ್ದಾರಿ ನೀಡಿದ್ದಾರೆ ಅಂತೇಳಿ. ಈ ಜವಾಬ್ದಾರಿ ನೀಡೋದ್ರ ಪರವಾಗಿ ತಮ್ಮ ಫಾಲೋವರ್ಸಿಗೆ ಕೂಡ ಮತ್ತೆ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರ ಸಂತೋಷ ಮನೆ ಮಾಡಿದೆ. ಅವರನ್ನು ಕುರಿತೇನೆ.
ನಾನು ಎಲ್ಲ ನಮ್ಮ ಕಾರ್ಯಕರ್ತರಿಗೆ, ನಮ್ಮೆಲ್ಲ ಆಲ್ ಲೀಡರ್ಸ್ಗೆ ಈಗಾಗಲೇ ಹೇಳಿದ್ದೀನಲ್ಲ, ನಾವು ಎಲ್ಲರಿಗೆ ತೊಗೊಂಡು ನನ್ನ ಮ್ಯಾಗೇನು ವಿಶ್ವಾಸ ಫೇತ್ ಇಕ್ಕೊಂಡು ಎಲ್ಲರ ನನಗೆ ತಮ್ಮ ಮುಖಾಂತರ ಫೋನ್ ಮುಖಾಂತರ ನನಗೇನು ಮುಬಾರಕ್ಬಾದ್ ಹೇಳ್ತಾ ಇದ್ದಾರ, ನಾ ಎಲ್ಲರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ನಾ ಇನ್ನೂ ಒಂದ್ಸಲ ಎಲ್ಲರಿಗೆ ಧನ್ಯವಾದ ಹೇಳಿ.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.